ಮೊಳಕಾಲ್ಮೂರಿನಲ್ಲಿ ಹಿಂದೂ ಮಹಾಗಣಪತಿ ವಿಶೇಷ ಪೂಜೆ ಮತ್ತು ಸೆಕ್ರೆಡ್ ಹಾರ್ಟ್ ಕಲಾ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮವು ಎಲ್ಲರ ಗಮನ ಸೆಳೆಯಿತು. ಹೌದು, ಪಟ್ಟಣದ ಬಿಇಒ ಕಚೇರಿ ಆವರಣದಲ್ಲಿ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಸೇರಿದಂತೆ ಪ್ರತಿನಿತ್ಯ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗುತ್ತಿದೆ. ಐದು ದಿನಗಳ ಕಾಲ ಗಣೇಶನನ್ನು ಪ್ರತಿಷ್ಠಿಸಲಾಗುತ್ತಿದ್ದು, ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಗಣೇಶನ ವಿಶೇಷ ಅಲಂಕಾರ, ನೈವೇದ್ಯ ಮಾಡಿ ಪೂಜೆ ಸಲ್ಲಿಸಲಾಯಿತು. ಇನ್ನು ರಾತ್ರಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಸೆಕ್ರೆಡ್ ಹಾರ್ಟ್ ಕಲಾಶಾಲೆಯಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವು ನೋಡಲು ಪಟ್ಟಣದ ಸೇರಿದಂತೆ ತಾಲೂಕಿನ ನಾನಾ ಹಳ್ಳಿಗಳಿಂದ ನೂರಾರು ಜನರು ಕಿಕ್ಕಿರಿದು ಸೇರಿದ್ದರು. ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಅಬ್ಬರದ ಡ್ಯಾನ್ಸ್ ನೋಡುಗರನ್ನು ಮನರಂಜಿಸಿದವು. ಮಕ್ಕಳ ಡ್ಯಾನ್ಸ್ ನೋಡುತ್ತಿದ್ದಂತೆ ಜನರು ಶಿಳ್ಳೆ ಚಪ್ಪಾಳೆ ಹಾಕಿ ಹುರಿದುಂಬಿಸುತ್ತಿದ್ದರು. ಇನ್ನು ವಿಶೇಷವಾಗಿ ಆಪ್ತರಕ್ಷಕ ಸಿನಿಮಾದ ಹಾಡಿಗೆ ಹೆಜ್ಜೆ ಹಾಕಿ ಥೇಟ್ ನಾಗವಲ್ಲಿಯಂತೆ ನರ್ತಿಸಿದ ವಿದ್ಯಾರ್ಥಿನಿಯ ನೃತ್ಯವನ್ನು ನೋಡಿ ಜನರು ಮೂಕವಿಸ್ಮಿತರಾದರು. ಒಟ್ಟಿನಲ್ಲಿ ಮಂಜುನಾಥ್ ಅವರ ಸಂಗಡಿಗರ ಸೀಕ್ರೆಟ್ ಹಾರ್ಟ್ ಕಲಾಶಾಲೆಯಿಂದ ಏರ್ಪಡಿಸಲಾಗಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರಿಗೆ ಮೋಡಿ ಮಾಡಿದ್ದವಂತೂ ನಿಜ. ಅದೇ ರೀತಿ ಭಾನುವಾರ ಮಧ್ಯಾಹ್ನದ ಮೇಲೆ ಡಿಜೆ ಸದ್ದಿನೊಂದಿಗೆ ಗಣಪತಿಯನ್ನು ವಿಸರ್ಜನೆ ಮಾಡಲು ತಯಾರಿ ನಡೆದಿದೆ. ಈ ಸಂದರ್ಭದಲ್ಲಿ ವಿನಾಯಕ ಮಂಡಳಿಯ ಅಧ್ಯಕ್ಷರಾದ ವಿನಯ್ ಕುಮಾರ್, ಡಿಶ್ ರಾಜು, ಗೋಪಾಲ್, ಸಂಜೀವಪ್ಪ, ಯರ್ಜನಹಳ್ಳಿ ನಾಗರಾಜ್, ನಾಗಭೂಷಣ್, ಟಿಟಿ ರವಿಕುಮಾರ್ ಇನ್ನೂ ಹಲವರು ಉಪಸ್ಥಿತರಿದ್ದರು. Bureau report P M Gangadhar, Bharat Vaibhav news, Molakalmuru. ಮುಂದಕ್ಕೆ.
ಶ್ರೀ ವಿದ್ಯಾ ಗಣಪತಿ ಕೋ ಶ್ರೀ ವಿದ್ಯಾ ಗಣಪತಿ ಕೋ.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for Bharat Vaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.